ನಿಮಗಿದು ಗೊತ್ತೇ, ಕಣ್ಣೆರಡು ಕಿವಿಯೆರಡು, ಹಾಗೆ ಮೂಗು ಕೂಡ ಎರಡೇ. ಮುಖದ ಸೌಂದರ್ಯಕ್ಕಾಗಿ ಮೂಗು ಒಂದಾಗಿ ಕಂಡರೂ ಕೂಡ ಒಳಗಿರ್ತಕ್ಕಂಥ ಕುಳಿಗಳು ಎರಡು. ಅಲ್ಲಿ ಸೆಪ್ಟಮ್ ಎಂಬುವ ಚರ್ಮ ಅಂದರೆ ಹೊಳೆಗಳು ಮೂಗನ್ನು ಬೇರ್ಪಡಿಸಿ ಅದನ್ನು ಒಂದಾಗಿ ಕಾಣುವಂತೆ ಮಾಡುತ್ತೆ. ಮೂಗಿನಲ್ಲಿ ಎರಡು ಕುಳಿಗಳಿವೆ ಅಂತ ನಮಗೂ ಗೊತ್ತು, ಅದರಲ್ಲಿ ಏನಿದೆ ವಿಶೇಷ ಅಂತೀರಾ? ಆದರೆ ಆ ಎರಡು ಕುಳಿಗಳಲ್ಲಿ ಒಂದು ದೊಡ್ಡದು ಒಂದು ಚಿಕ್ಕದಾಗಿರುತ್ತೆ. ಹಾಗಂತ ಅದರಲ್ಲೇನಿದೆ ವಿಶೇಷ ಅಂತ ಮತ್ತೆ ಅನ್ನಬೇಡಿ. ಯಾಕಂದರೆ ಆ ಕುಳಿಗಳು ಪ್ರತಿ 2ರಿಂದ 6 ತಾಸಿಗೊಮ್ಮೆ ದೊಡ್ಡದಾಗಿರೋ ಕುಳಿ ಚಿಕ್ಕದಾಗುತ್ತೆ, ಚಿಕ್ಕದಾಗಿರೋ ಕುಳಿ ದೊಡ್ಡದಾಗುತ್ತೆ. ಈ ಪ್ರಕ್ರಿಯೆ ಎಲ್ಲರಲ್ಲಿಯೂ ನಿರಂತರವಾಗಿ ನಡೀತಾ ಇರುತ್ತೆ. ಬಲಭಾಗದ ಮೂಗಿನ ಕುಳಿಯಿಂದ ಎಡಭಾಗದ ಮೆದುಳಿನ ಕಾರ್ಯಗಳಾದಂಥ ಗಣಿತ, ವಿಶ್ಲೇಷಣೆ, ತಾರ್ಕಿಕ ಚಿಂತನೆ ಮತ್ತು ಭಾಷಾ ಕೌಶಲ್ಯಗಳು ಪ್ರೇರಿತಗೊಂಡರೆ, ಎಡಭಾಗದ ಮೂಗಿನ ಕುಳಿಯಿಂದ ಬಲಭಾಗದ ಮೆದುಳಿನ ಕಾರ್ಯಗಳಾದಂಥ ಕಲೆ, ಕಲ್ಪನೆ, ಭಾವನೆ ಮತ್ತು ಸೃಜನಶೀಲತೆ ಪ್ರೇರಿತಗೊಳ್ಳುತ್ತೆ. ಇದೇ ಕಾರಣಕ್ಕಾಗಿ ನಮ್ಮ ಹಿರಿಯರು ಪ್ರಾಣಾಯಾಮ ಎನ್ನುವ ಕ್ರಿಯೆಯನ್ನು ಕಂಡು ಹಿಡಿದಿದ್ದು. ಅದರಲ್ಲಿ ಬದಲಾಗಿ ನಾವು ಮೂಗಿನ ಹೊಳ್ಳೆಗಳನ್ನು ಹಿಡಿದು ಉಸಿರಾಟದ ಪ್ರಕ್ರಿಯೆಯನ್ನು ನಡೆಸೋದ್ರಿಂದ ದೊಡ್ಡದು ಮತ್ತು ಕಿರಿಯದಾಗಿರ್ತಕ್ಕಂಥ ಮೂಗಿನ ಕುಳಿಗಳು ಸರಿಯಾದಂಥ ಕ್ರಮದಲ್ಲಿ ಕಾರ್ಯನಿರ್ವಹಿಸಿ ನಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಆಮ್ಲಜನಕವನ್ನು ಸಪ್ಲೈ ಮಾಡೋದರಲ್ಲಿ ಮತ್ತು ನಮ್ಮ ಮೂಗಿನ ಒಳಗಡೆ ಇರ್ತಕ್ಕಂಥ ತೇವಾಂಶವನ್ನು ಹಿಡಿದಿಟ್ಟುಕೊಳ್ಳೋದ್ರಲ್ಲಿ ದಕ್ಷತೆಯನ್ನು ಹೊಂದಿ ನಮ್ಮ ದೇಹ ಆರೋಗ್ಯ ಹೆಚ್ಚಿ ನಮ್ಮ ಆಯು ಪ್ರಮಾಣ ಹೆಚ್ಚುತ್ತೆ. ಈ ವಿಷಯವನ್ನು ವಿಜ್ಞಾನಿಗಳು ಸಹ ದೃಢಪಡಿಸಿದ್ದಾರೆ. ಈ ವಿಷಯ ತಮಗೆ ಉಪಯುಕ್ತ ಅನಿಸಿದರೆ ನನ್ನ ಖಾತೆಯನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು.